ನಮಸ್ಕಾರ ಸ್ನೇಹಿತರೆ, ನೀರಿಗೂ ಮನುಷ್ಯನಿಗೂ ಒಂದು ಅತ್ಯುತ್ತಮವಾದಂಥ ಸಂಬಂಧ ಇದೆ ಸ್ನೇಹಿತರೆ. ಆ ಎರಡು ಸಂಬಂಧಗಳ ವಿಶೇಷತೆ ಮತ್ತು ಅದರ ಹಿನ್ನೆಲೆ ಇರುವಂತಹ ರಹಸ್ಯಗಳು ಏನು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ಸ್ನೇಹಿತರೆ. ಮನುಷ್ಯ ಹುಟ್ಟಿಂದ ಸಾವಿನವರೆಗೂ ಪ್ರತಿ ಕ್ಷಣ ಪ್ರತಿ ದಿನ ಕೂಡ ನೀರನ್ನು ಬಳಸ್ತಾನೆ ಇರ್ತಾನೆ. ನೀರಿಲ್ಲದೆ ಮನುಷ್ಯ ಇರೋಕ್ಕೆ ಸಾಧ್ಯನೇ ಇಲ್ಲ. ಬೆಳಗ್ಗೆದ್ದು ಸ್ನಾನ ಮಾಡೋದ್ರಿಂದ ಹಿಡಿದು ಅಡಿಗೆಗಳಿಂದ ಹಿಡಿದು ಪ್ರತಿಯೊಂದಕ್ಕೂ ನೀರು ಬೇಕು. ಯಾವುದೋ ಒಂದು ಕಾರ್ಯಕ್ರಮಕ್ಕೆ ನಾವು ಹೋದಾಗ ಮೊದಲು ನೀರಿನ ಬಾಟಲನ್ನು ತಂದಿರ್ತಾರೆ. ಊಟಕ್ಕೆ ಕೂತಾಗ ಮೊದಲು ನೀರಿನ ಲೋಟಗಳನ್ನು ತಂದಿರ್ತಾರೆ. ದೇವಸ್ಥಾನ ಒಳಗೆ ಹೋಗ್ಬೇಕಾದ್ರೆ ಕೈಕಾಲು ತೊಳೆದು ಆ ನಲ್ಲಿ ನೀರನ್ನು ಸ್ವಲ್ಪ ತಲೆಗೆ ಹಾಕ್ಕೊಂಡು ದೇವಸ್ಥಾನದ ಒಳಗೆ ಹೋಗ್ತೇವೆ. ದೇವಸ್ಥಾನದೊಳಗೆ ತೀರ್ಥ ಕೊಡಬೇಕಾದ್ರೆ ತೀರ್ಥ ನೀರಿನ ರೂಪದಲ್ಲಿರುತ್ತೆ. ಆ ತೀರ್ಥ ಸ್ವೀಕರಿಸೋ ಮುಂಚೆ ಕೈಗೆ ಸ್ವಲ್ಪ ನೀರು ಹಾಕಿ ಆ ನೀರನ್ನ ಕೆಳಗೆ ಬಿಡಿ, ಆಮೇಲೆ ಆ ತೀರ್ಥವನ್ನು ಸ್ವೀಕರಿಸಿ ಅಂತ ಹೇಳ್ತಾರೆ. ಪೂಜೆಗೆ ಪುರೋಹಿತರೆಲ್ಲ ಕೂತಿರ್ಬೇಕಾದ್ರೆ ಒಂದು ಚಿಕ್ಕ ಲೋಟದಲ್ಲಿ ನೀರಿಟ್ಟು ಆ ನೀರುಗಳನ್ನು ಚಿಮ್ತಾ ಇರ್ತಾರೆ. ಯಾಕೆ ಯಾಕೆ ನೀರನ್ನು ನಾವು ಈ ರೀತಿ ಬಳಸ್ತೀವಿ? ಏನು ಕಾರಣ ಹೇಳದೆ ನಮ್ಮ ಪೂರ್ವಜರು ನೀರನ್ನು ಈ ರೀತಿ ಬಳಸೋದಕ್ಕೆ ಸಾಧ್ಯನೇ ಇಲ್ಲ. ಆದರೆ ಆ ಕಾರಣ ಏನು ಅಂತ ತಿಳ್ಕೊಳ್ಳೋಕ್ಕೆ ನಮ್ಮ ಪೂರ್ವಜರು ಎಲ್ಲರೂ ವಿಜ್ಞಾನಿಗಳಾಗಿರಲಿಲ್ಲ. ಆದರೂ ಕೂಡ ಆ ನೀರಲ್ಲಿ ಒಂದು ಅಂಶ ಇದೆ. ಆ ನೀರಿನ ಅಂಶಕ್ಕೂ ಮತ್ತು ಮನುಷ್ಯನಿಗೂ ಒಂದು ಅತ್ಯುತ್ತಮವಾದ ಸಂಬಂಧ ಇದೆ. ಇದನ್ನು ತಿಳ್ಕೊಳ್ಬೇಕು ಅಂತ ಜಪಾನ್ನ ಒಬ್ಬರು ವಿಜ್ಞಾನಿ ಈಮೋಟೋ ಮಸಾರು ಅಂತ ಅವರ ಹೆಸರು, ಈಮೋಟೋ ಮಸಾರು ಅಂತ ಅವರ ಹೆಸರು. ಆ ಡಾಕ್ಟ್ರು ಅವ್ರಿಗೆ ನೀರನ್ನು ಮನುಷ್ಯ ಈ ರೀತಿಯಾಗಿ ಬಳಸ್ತಿದ್ದಾನಲ್ಲ, ಇದಕ್ಕೇನಾದರೂ ಒಂದು ಹಿನ್ನೆಲೆ ಇರ್ಬೋದು, ಏನು ಅದನ್ನು ಅಂತ ಕಂಡುಹಿಡಿಬೇಕಂತೇಳಿ 22 ವರ್ಷಗಳ ಕಾಲ ಪ್ರಯೋಗಗಳನ್ನು ಮಾಡಿ ಕೊನೆಗೆ ಆ ನೀರಿಗೂ ಮನುಷ್ಯನಿಗೂ ಇರುವಂಥ ಸಂಬಂಧ ಏನು, ಯಾಕೆ ಮನುಷ್ಯ ನೀರನ್ನು ಆ ರೀತಿ ಬಳಸ್ತಾನೆ ಅನ್ನೋದ್ರ ಬಗ್ಗೆ ಒಂದು ವಿವರಣೆಯನ್ನು ನೀಡ್ತಾರೆ ಸ್ನೇಹಿತರೆ. ಆ ವಿವರಣೆ ಯಾವ ರೀತಿ ಇದೆ ಅಂದರೆ, ನಮ್ಮ ದೇಹದಲ್ಲಿ 70% ಅಷ್ಟು ನೀರಿದೆ. ನಮ್ಮ ದೇಹದಲ್ಲಿರುವಂಥ 70% ನೀರು, ಹೊರಗಿನಿರುವಂತಹ ನೀರು, ಆ ಹೊರಗಿರುವಂತಹ ನೀರು ನಮ್ಮ ದೇಹಕ್ಕೆ ಸ್ಪರ್ಶವಾದಾಗ ಆ ಎರಡೂ ಸ್ಪರ್ಶಗಳಿಂದ ಪಾಸಿಟಿವ್ ಎನರ್ಜಿಗಳು ಕ್ರಿಯೇಟ್ ಆಗುತ್ತೆ ಅನ್ನೋದು ಆ ವಿಜ್ಞಾನಿಯ ಹೇಳಿಕೆಯಾಗಿತ್ತು. ಎಷ್ಟು ಅದ್ಭುತವಾದಂಥ ಒಂದು ಹೇಳಿಕೆ ನೋಡಿ. ನಮ್ಮ ದೇಹದಲ್ಲಿರುವಂಥ ನೀರು, ನಮ್ಮ ದೇಹದೊಳಗಿರುವಂತಹ ನೀರಿಗೆ ಹೊರಗಿನ ನೀರು ಸ್ಪರ್ಶವಾದಾಗ, ಸ್ನಾನದ ಮೂಲಕ ಆ ನೀರುಗಳನ್ನು ತಲೆಗೆ ಹಾಕಿದಾಗ, ಕೈಯಲ್ಲಿ ತೀರ್ಥವಾಗಿ ಸೇವನೆ ಮಾಡಿದಾಗ, ನೀರಾಗಿ ಕುಡಿದಾಗ, ಈ ರೀತಿಯಾದಂಥ ಆ ನೀರಿಗೆ ನೀರು ಸ್ಪರ್ಶವಾದಾಗ ಮನುಷ್ಯನಲ್ಲಿ ಎನರ್ಜೆಟಿಕ್ ಆದಂಥ ಒಂದು ಪವರ್ ಉತ್ಪತ್ತಿ ಆಗುತ್ತೆ, ಪಾಸಿಟಿವ್ ಆದಂಥ ಪವರ್ ಉತ್ಪತ್ತಿ ಆಗುತ್ತೆ. ಉದಾಹರಣೆಗೆ 2 ದಿನ ಸ್ನಾನ ಮಾಡದೇ ಇರಿ, 3ನೇ ದಿನ ಹುಚ್ಚಿಡ್ದಾಗುತ್ತೆ.
ಆ ಸ್ನಾನ ಮಾಡಲೇಬೇಕು. ಸ್ನಾನ ನಮ್ಮ ದೇಹಕ್ಕೆ ಮಾಡ್ತೀವಿ, ನೀರು ಒಳಗೆ ಹೋಗಲ್ಲ. ಆ ದೇಹದ ಒಳಗಿಂದ ಆ ನೀರನ್ನ ಶುದ್ಧವನ್ನು, ನಮ್ಮ ದೇಹನ ಶುದ್ಧವನ್ನು ಮಾಡಿದಾಗ, ಆ ತಲೆಗೆ ನೀರು ಹಾಕಿದಾಗ, ಆ ನಮ್ಮ ಬಾಡಿಗೆ ಆ ನೀರನ್ನು, ಆ ನೀರು ನಮ್ಮ ಬಾಡಿಗೆ ಬಂದಾಗ ನಮ್ಮ ಒಳಗಿರುವಂಥ ನೀರು, ಈ ನೀರು ಆ ಸ್ಪರ್ಶಗಳ ಮೂಲಕ ನಮ್ಮಲ್ಲಿ ಆ ಚೈತನ್ಯ ಉತ್ಪತ್ತಿಯಾಗುತ್ತೆ, ಉದಯವಾಗುತ್ತೆ ಅಂತ ಆ ವಿಜ್ಞಾನಿಗಳು ಹೇಳಿದ್ದಾರೆ. ಮತ್ತು ಇನ್ನೊಂದು ವಿಶೇಷತೆ ಮುಂದುವರೆದು ಹೇಳ್ತಾರೆ, ಒಂದು ಕಪ್ಪು ನೀರು ಪ್ರತಿ ಸಲ ಕೂಡ ನೀವು ನೀರನ್ನು ಕುಡಿಬೇಕಾದ್ರೆ, ಬಾಟ್ಲಲ್ಲಿ ನೀರು ಕುಡಿತಿರೋ ಇಲ್ಲ ಲೋಟದಲ್ಲಿ ನೀರು ಕುಡಿತಿರೋ, ಆ ನೀರನ್ನು ಕುಡಿಬೇಕಾದ್ರೆ ಆ ನೀರನ್ನು ಕೈ ಹಿಡ್ಕೊಂಡು ನಿಮ್ಮ ಬೇಡಿಕೆ ಏನು, ಆ ಬೇಡಿಕೆಯನ್ನು ಆ ನೀರಿನ ಜೊತೆಗೆ ಹಂಚಿಕೊಳ್ಳಿ. ಆ ಬೇಡಿಕೆಗಳನ್ನು ಆ ನೀರಿನ ಜೊತೆ ನೀವು ಹೇಳಿ, ಆ ನೀರಿನ ಜೊತೆ ಪ್ರತಿ ಕ್ಷಣ ಕೂಡ ನೀವು ಮಾತಾಡಿ, ಮಾತಾಡಿದ ನಂತರ ಆ ನೀರನ್ನು ಸೇವನೆ ಮಾಡಿ, ನಂತರ ನಿಮ್ಮ ಬೇಡಿಕೆಗಳು ಪೂರೈಸಿಕೊಳ್ಳೋ ರೀತಿಯಲ್ಲಿ ಯಾವ ರೀತಿಯಾದಂಥ ಚಟುವಟಿಕೆಗಳಿಂದ ನೀವು ಉತ್ತಮ ರೀತಿಯಾಗಿ ಕೆಲಸಗಳನ್ನು ಮಾಡ್ತೀರಾ ಅನ್ನೋದನ್ನು ನೋಡಿ ಅನ್ನೋದು ಕೂಡ ಮುಂದುವರೆದು ಹೇಳ್ತಾರೆ. ನೋಡಿ, ನೀರನ್ನು ನಾವು ಬಳಸ್ತೀವಿ, ಆದರೆ ಅದರ ಹಿನ್ನೆಲೆ ಏನು ಅನ್ನೋದು ಸರಿಯಾಗಿ ಯಾರಿಗೂ ಕೂಡ ಗೊತ್ತಿರಲಿಕ್ಕಿಲ್ಲ. 20-22 ವರ್ಷಗಳ ಕಠಿಣ ಪರಿಶ್ರಮ, ಸಂಶೋಧನೆ ಮೂಲಕ ಇಮೋಟೋ ಮಸಾರು ಅವರು ಈ ಒಂದು ಪ್ರಯೋಗದ ವಿವರನ ತಿಳಿಸ್ಕೊಟ್ಟಿದ್ದಾರೆ. ಇದನ್ನು ಓದಿದಾಗ, ತಿಳ್ಕೊಂಡಾಗ ನನಗೂ ತುಂಬ ಇಂಟ್ರೆಸ್ಟಿಂಗ್ ಅಂತ ಅನ್ನಿಸ್ತು. ಈ ವಿಚಾರವನ್ನು ನಿಮ್ಮ ಜೊತೆ ಹಂಚ್ಕೊಳ್ಬೇಕಂತ ಅನ್ನಿಸ್ತು. ಈ ವಿಡಿಯೋದ ಮೂಲಕ ಈ ವಿಚಾರವನ್ನು ತಿಳಿಸ್ತೀನಿ. ಇಂಥ ಅನೇಕ ಉತ್ತಮವಾದ ವಿಚಾರಗಳನ್ನು ಈ ಚಾನಲ್ ಮೂಲಕ ನಿಮಗೆ ತಿಳಿಸ್ತಾ ಬರ್ತೀನಿ. ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಉತ್ತಮವಾದ ವಿಚಾರದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ ಸ್ನೇಹಿತರೆ.